ಧಾರವಾಡ ಜಿಲ್ಲೆಯಾದ್ಯಂತ ಮುಂಗಾರು ಮಳೆ ಆಶಾದಾಯಕವಾಗಿದ್ದು, ಪೂರ್ವ ಮುಂಗಾರು ಹಂಗಾಮಿನಲ್ಲಿ ಮೇ ಇಪ್ಪತ್ತೊಂಬತ್ತು, ಎರಡು ಸಾವಿರ ಇಪ್ಪತ್ತೈದರವರೆಗೆ ಒಟ್ಟು ಜಿಲ್ಲೆಯಲ್ಲಿ ಒಂದು ನೂರ ಹದಿಮೂರು ಪಾಯಿಂಟ್ ಮೂರು ಎಂಎಂ ಇದ್ದ ವಾಡಿಕೆ ಮಳೆ ವಾಡಿಕೆಗಿಂತ ಹೆಚ್ಚಿಗೆ ಅಂದರೆ ಇನ್ನೂರ ಇಪ್ಪತ್ತೊಂದು ಪಾಯಿಂಟ್ ನಾಲ್ಕು ಎಂಎಂ ಮಳೆಯಾಗಿರುತ್ತದೆ. ರೈತರು ಕೃಷಿ ಚಟುವಟಿಕೆಗಳನ್ನು ತೀವ್ರಗೊಳಿಸಿದ್ದು, ಬಿತ್ತನೆಗೆ ಅಗತ್ಯ ಬೀಜ, ಗೊಬ್ಬರ ಪೂರೈಸಲಾಗುತ್ತಿದೆ ಎಂದು ಕೃಷಿ ಇಲಾಖೆ ಜಂಟಿ ನಿರ್ದೇಶಕ ಮಂಜುನಾಥ ಅಂತರವಳ್ಳಿ ಅವರು ಹೇಳಿದ್ದಾರೆ. ಈ ಕುರಿತು ಪತ್ರಿಕಾ ಪ್ರಕಟಣೆ ನೀಡಿರುವ ಅವರು, ಜಿಲ್ಲೆಯಲ್ಲಿ ಮುಂಗಾರು ಹಂಗಾಮಿನಲ್ಲಿ ಬಿತ್ತನೆಯ ಗುರಿಯನ್ನು ಎರಡು ಲಕ್ಷದ ಎಂಬತ್ತೊಂದು ಸಾವಿರ ಐನೂರ ತೊಂಬತ್ತೈದು ಹೆಕ್ಟೇರ್ ಪ್ರದೇಶದಲ್ಲಿ ಹೊಂದಲಾಗಿದೆ. ಬಿತ್ತನೆಯು ಅಳ್ನಾವರ ತಾಲೂಕಿನಲ್ಲಿ ಐದು ಆರು ಹಂಡ್ರೆಡ್ ಎಂಬತ್ತಾರು ಹೆಕ್ಟೇರ್, ಧಾರವಾಡ ತಾಲೂಕಿನಲ್ಲಿ ಐವತ್ತೆಂಟು ಸಾವಿರ ಇಪ್ಪತ್ತೊಂಬತ್ತು ಹೆಕ್ಟೇರ್, ಕಲಘಟಗಿ ತಾಲೂಕಿನಲ್ಲಿ ಮೂವತ್ತೇಳು ಸಾವಿರ ಎಂಟುನೂರು ಅರವತ್ತೊಂಬತ್ತು ಹೆಕ್ಟೇರ್, ಹುಬ್ಬಳ್ಳಿ ತಾಲೂಕಿನಲ್ಲಿ ಮೂವತ್ತೈದು ಸಾವಿರ ಏಳ್ನೂರು ಅರವತ್ತಾರು ಹೆಕ್ಟೇರ್, ಹುಬ್ಬಳ್ಳಿ ನಗರ ತಾಲೂಕಿನಲ್ಲಿ ಆರು ಏಳ್ನೂರು ಹತ್ತೊಂಬತ್ತು ಹೆಕ್ಟೇರ್, ಕುಂದಗೋಳ ತಾಲೂಕಿನಲ್ಲಿ ಐವತ್ತೆರಡು ಸಾವಿರ ಇನ್ನೂರ ತೊಂಬತ್ತೆಂಟು ಹೆಕ್ಟೇರ್, ನವಲಗುಂದ ತಾಲೂಕಿನಲ್ಲಿ ಐವತ್ತೊಂಬತ್ತು ಸಾವಿರ ನಲವತ್ತೆರಡು ಹೆಕ್ಟೇರ್, ಅಣ್ಣಿಗೇರಿ ತಾಲೂಕಿನಲ್ಲಿ ಇಪ್ಪತ್ತಾರು ಸಾವಿರ ಒಂದು ಹಂಡ್ರೆಡ್ ಎಂಬತ್ತಾರು ಹೆಕ್ಟೇರ್ ಹೀಗೆ ಒಟ್ಟು ಎರಡು ಲಕ್ಷದ ಎಂಬತ್ತೊಂದು ಸಾವಿರ ಐನೂರ ತೊಂಬತ್ತೈದು ಹೆಕ್ಟೇರ್ ಪ್ರದೇಶದಲ್ಲಿ ಮುಂಗಾರು ಬಿತ್ತನೆ ಗುರಿ ಹೊಂದಲಾಗಿದೆ ಎಂದು ಅವರು ತಿಳಿಸಿದ್ದಾರೆ. ಜಿಲ್ಲೆಯಾದ್ಯಂತ ರೈತರು ತಮ್ಮ ಭೂಮಿಗಳನ್ನು ಹದಗೊಳಿಸಿಕೊಂಡು ಬಿತ್ತನೆಗೆ ಸಜ್ಜಾಗುತ್ತಿದ್ದಾರೆ. ಈಗಾಗಲೇ ಕೃಷಿ ಇಲಾಖೆಯಿಂದ ಒಟ್ಟು ಮೂವತ್ತೊಂದು ವಿತರಣಾ ಕೇಂದ್ರದ ಮುಖಾಂತರ ಸಹಾಯಧನದಲ್ಲಿ ಮುಂಗಾರು ಬಿತ್ತನೆ ಬೀಜಗಳ ವಿತರಣೆ ಪ್ರಗತಿಯಲ್ಲಿದ್ದು, ಇಲ್ಲಿಯವರೆಗೆ ಮೂವತ್ತಾರು ಪಾಯಿಂಟ್ ಎಪ್ಪತ್ತೊಂಬತ್ತು ಮೂವತ್ತೊಂದು ಕ್ವಿಂಟಾಲ್ ಬೀಜ ವಿತರಣೆ ಮಾಡಲಾಗಿದೆ ಎಂದು ಜಂಟಿ ಕೃಷಿ ನಿರ್ದೇಶಕರು ತಿಳಿಸಿದ್ದಾರೆ.
ಡಿ ಎನ್ ಪಿ ರೀ.
ಡಿ ಎ P ಬಿಟ್ಟಿರಿ ಇದ್ರು ಇದಿಲ್ಲ.
ಡಿ ಎ ಪಿ ಇದ್ರೂ ಓದಿಲ್ರಿ ನಾನು, ಓದಿಲ್ರಿ.
ಓಕೆ.
ಶೇಂಗಾ ಸೊಸೈಟಿಯಾಗ ಇದ್ರೂ ಓದಿಲ್ಲ.
ಸರ, ಈಗ ನಾಲ್ಕು ವರ್ಷ ಆತ್ರಿ ಈಗ ನಾವು ಅದನ್ನ ಗೊಬ್ಬರ ಒಂದು ಚೀಲಾನು
ಹಾ, ಅಲ್ಲಿ ನಾವು ಅದೇ ಹೇಳ್ತೇವ್ರಿ, ಬರೀ ಡಿ ಎ ಪಿನ ಹಾಕ್ಬಿಡ್ರಪ್ಪ, ಬೇರೆ ಗೊಬ್ಬರ ಬೇಕಾಷ್ಟದಾವ.
ಹಿಂಗಾರಿ ಮುಂಗಾರಿ ಅದನ್ನ ಹಾಕಾಕತ್ತೇವ್ರಿ ನಾವು.
ಹತ್ತು ಇಪ್ಪತ್ತು ಹಾಕ್ರಿ, ಚಲೋ ರೀ. ಡಿ ಎ ಪಿಗೆ ಅನಾವಶ್ಯಕವಾಗಿ.
ಇಲ್ಲ, ಚಲೋ ಐತಿ ಸರ್. ಮತ್ತ್ ಭೂಮಿ ಒಳಗ್ರಿ ಬೀಜ ಅಕಸ್ಮಾತ್ ಅರಸಿ ಇತ್ತಂದ್ರಿ ಇದು ಬೀಜ ಲಡ್ಡ ಆಕತ್ರಿ ಡಿ ಎ ಪಿಗೆ, ಇದಕ್ಕೆ ಆಗುದಿಲ್ರಿ.
ಹಾ ಹಾ ಹೌದು, ಅದು ಡಿ ಎ ಪಿಗೆ ಏನಾಗತ್ತೆ, ರಂಜಕ ಭಾಳ ಇರ್ತದಲ್ಲ.
ಹಾ, ಅದ ಅಂಟ್ಕೊಂಡ ಲಡ್ಡ ಆಗಿ ಬಿಡ್ತೈತ್ರಿ, ಅದು ಕೆಡ್ತೈತ್ರಿ ಬೀಜ.
ಹಾ, ಹೌದು ಹೌದು, ಕರೆಕ್ಟ್.
ಇದ್ ಮಾತ್ರ ಇದೆಲ್ಲ ಕೆಡುದಿಲ್ರಿ.
ಅದಲ್ಲ.
ಅಲ್ಲಿಗ ಡಿ ಎ ಪಿದಾಗ ಯಾವ ಪೋಷಕಾಂಶ ಅದಾವು, ಕಾಂಪ್ಲೆಕ್ಸ್ ಯಾವ ಗೊತ್ತೈತಲ್ಲ ನಿಮ್ಗೆ? ಏನ್ ನಿಮ್ಗೆ ಗೊತ್ತೈತಲ್ರಿ ಅದ?
ಎಲ್ಲ ತಿಳಿಸಿ ಹೇಳ್ತಾರೆ ದೊಡ್ಡಪ್ಪರ. ಅದ್ರ ಬಗ್ಗೆ ಏನು ಹಿಂಗೆ ಏನನ್ನ ಹಾಕಿ ಕರೆಕ್ಟ್ ಅಂತ ಅವರ ತಿಳಿಸಿ ಹೇಳ್ತಾರೆ ನಮ್ಗೆ.
ಅದ್ರ ಬಗ್ಗೆ ಏನೈತಲ್ಲ ತಿಳಿಸಿ ಹೇಳ್ತಾರೆ, ಇದನ್ನ ಒಯ್ ಬಡ, ಇದನ್ನ ಒಯ್ಯ ನಮ್ಮವ ಅಂತ ಹೇಳ್ತೇವೆ ಅಂತಾರೆ.
ಹಾ,
ಅದನ್ನ ಹಾಕಿದ ಬಳಕ ನಮಗ ಅನುಭವ ಆಗ್ಬಿಡ್ತೈತೆ ಅಂತ.
ಆಗ್ಬಿಡೋದು.
ಕರೆಕ್ಟ್.
ಈಗ ನಾವು ಡಿ ಎನ್ ಪಿ ಹಾಕಕತ್ ಮೂರ್ ನಾಲ್ಕು ವರ್ಷ ಆತ್ರಿ ಈಗ.
ಹಾ ಹಾ,
ಅದ್ರ ಬಗ್ಗೆ ಎಲ್ಲ ತಿಳಿಸಿ ಹೇಳ್ಬಿಟ್ಟಾರೆ ನಮ್ಗೆ.
ಓಕೆ ಓಕೆ.
ಈಗ ಹನ್ನೆರಡು ನೂರು ರೂಪಾಯಿ ಹದಿಮೂರು ರೂಪಾಯಿ ಕೊಟ್ಟು ಡಿ ಎ ಪಿ ತಗೋಬದ್ಲಿ ಎಂಟ್ನೂರು ರೂಪಾಯಿ ಕೊಟ್ಟಿದ್ದನ್ನು ಒಯ್ರಿ, ಅದ್ರ ಅದ್ರ ಇಳುವರಿ ಇದು ಬರ್ಲಿಲ್ಲ ಅಂದ್ರೆ ನೀವು ಹೇಳ್ದಂಗೆ ಕೇಳ್ತಾವ ಅಂತ ಹೇಳ್ತಾರೆ.
ಹಾ ಹಾ, ಅಲ್ಲ ಅದೇ ಡಿ ಎ ಪಿಗಿಂತ ಈಕ್ವಲ್ ಅದಕ್ಕಿಂತ ಚಲೋ ಗೊಬ್ಬರ ಇಳುವರಿ ಕೊಡಂತ ಗೊಬ್ಬರ ಭಾಳ ಅದ ರೀ.
ಆ ಪ್ರಕಾರ ಒಯ್ತೀವಿ ನಾವು. ಮತ್ತೆ ಭೂಮಿನೂ ಕೆಡೋದಿಲ್ಲ.
ಬಟ್ ಏನು ಜನರಿಗೆ ತಲೆಯಾಗ ಅದು ಭಾಳ ವರ್ಷ ಹಾಕೋದು
ಅದ ಐತಿ, ಭಾಳ ಐತ್ರಿ.
ಸರ, ಸಮಗ್ರ ಪೋಷಕಾಂಶ ನಿರ್ವಹಣೆ ಮಾಡೋದೇ ಇಲ್ಲ ರೈತರು.
ಮಾಡೋದಲ್ರಿ.
ಸಮಗ್ರ ಪೋಷಕಾಂಶನ ನಿರ್ವಹಣೆ ಮಾಡಿದ್ರೆ ಡಿ ಎ ಪಿಗಿಂತ ಕಡಿಮೆ ರೇಟ್ನಾಗ ಜಾಸ್ತಿ ಇಳುವರಿ ತೆಗಿಬೋದು.
ಹೌದು, ಆರಾಮ್ ಸರ್, ಆರಾಮ್ ಸರ್.
ಮತ್ತ.
ನಾವು ಅದನ್ನ
ಯಾಕಂದ್ರೆ ಅವ್ರಿಗೆ ಜಿಂಕ್ ಅಂದ್ರೆ ಗೊತ್ತಿಲ್ಲ, ಪೆರಾಸಲ್ಫರ್ ಅಂದ್ರೆ ಗೊತ್ತಿಲ್ಲ, ಮ್ಯಾಂಗನೀಸ್ ಅಂದ್ರೆ ಗೊತ್ತಿಲ್ಲ, ಬೋರಾನ್ ಅಂದ್ರೆ ಗೊತ್ತಿಲ್ಲ.
ಗೊತ್ತಿಲ್ಲ, ಬೋರಾನ್ ಬೋರಾನ್ ಗೊತ್ತಿಲ್ಲ.
ಬೋರಾನ್ ರೀ ಬರೀ ಒಂದ ಕಿಲೋ ನಾಲ್ಕು ನೂರು ರೂಪಾಯಿ ಐತೆ, ಒಂದ್ ಎಕರೆ ಹೊಲ ಕಂಟ್ರೋಲ್ ಮಾಡ್ತೈತೆ.
ಹಾ, ಅದ್ ಅದನ್ನ ಹಾಕಿದ್ರೆ ಏನಾಗುತ್ತೆ ಗೊತ್ತಂದ್ರೆ ಜನ ಅಂತಾರ, ಓ ಲಿಂಕ್ ಕೊಡ್ತಾರ ಲಿಂಕ್ ಕೊಡ್ತಾರ ಅಂತ ಹೇಳ್ತಾರ.
ಯಾಕೆ ಹಾಕ್ಬಾರ್ದು? ಏ
ಆ ಲಿಂಕ್ ಅಲ್ರಿ, ಆಕ್ಚುಲಿ ಭೂಮಿಗೆ ಅವಶ್ಯಕತೆ ಇದೆ ಅದು.
ಅವಶ್ಯಕತೆ ಐತಿ ಇದು.
ಟೆಕ್ನಾಲಜಿ ಹೇಳ್ಬೇಕಾದ್ರೆ.